ಯಾರಿಗೆ ತಾನೇ ಇಷ್ಟ ಇರಂಗಿಲ್ಲ ಹೇಳ್ರಿ? ನಮ್ಮ ಸ್ಕಿನ್ ಗ್ಲಾಸಿ ಆಗಿರಬೇಕು, ಪಿಂಪಲ್ ಫ್ರೀ ಇರಬೇಕು, ಯಾವುದೇ ಒಂದು ಡಲ್ನೆಸ್ ಇರಬಾರ್ದು, ಯಾವುದೇ ಒಂದು ಪಿಂಪಲ್ಸ್ ಇರಬಾರ್ದು, ಭಂಗ್ ಇರಬಾರ್ದು, ಆಮೇಲೆ ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್, ಆಮೇಲೆ ವಯಸ್ಸಾಗೋಕ್ಕಿಂತ ಮುಂಚೆ ನಮ್ಮ ಸ್ಕಿನ್ ಜೋತು ಬಿದ್ದಿರಬಾರ್ದು. ಎಲ್ರಿಗೂ ಒಂದು ಆಸೆ ಇರುತ್ತೆ ರೀ, ನಮ್ಮ ಸ್ಕಿನ್ ಹೆಂಗಾಗಿರ್ಬೇಕು ಯಾವತ್ತಿದ್ರು ಅಂತ. ಸೊ ಅವಾಗ ನಾವು ಏನು ಮಾಡ್ತೀವಿ, ಪಾರ್ಲರ್ಗೆ ಮೊರೆ ಹೋಗ್ತೀವಿ. ಇವಾಗ ಪಾರ್ಲರಿಗೆ ಹೆಂಗೆ ರೀ, ನೀವು ದುಡ್ಡು ಎಷ್ಟು ಜಾಸ್ತಿ ಕೊಡ್ತೀರಿ ಅಷ್ಟು ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಮಾಡ್ತಾರೆ. ಆಮೇಲೆ ಒಬ್ಬೊಬ್ಬರಿಗೆ ಪಾರ್ಲರ್ನ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ ಆಗಿ ಬರ್ತಿಲ್ಲ. ಸೊ ಅವ್ರಿಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ರಿ. ಈಗ ಫಂಕ್ಷನ್ಗಳು ಸೀಸನ್ ಎಲ್ಲ ಸ್ಟಾರ್ಟ್ ಆದವು ರೀ. ಯಾಕಂದರೆ ಯುಗಾದಿ ಮುಗೀತು, ಯುಗಾದಿ ಸ್ಟಾರ್ಟ್ ಆಯ್ತು ಅಂತಂದ್ರೆ, ಯುಗಾದಿ ಬಂತಪ್ಪ ಅಂತಂದ್ರೆ ಎಲ್ಲ ಫಂಕ್ಷನ್ಗಳು ಅಂದರೆ ಎಲ್ಲ ಒಂದು ಫೆಸ್ಟಿವಲ್ ಸ್ಟಾರ್ಟ್ ಆದವು ಅಂತ ಅರ್ಥ ರೀ ನಮ್ಮ ಒಂದು ಇಂಡಿಯಾದೊಳಗೆ. ಸೊ ಹೌದಲ್ರಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಇದೊಂದು ನಿಮಗೆ ನೇಚರ್ ಕೊಟ್ಟಂಥ ಒಂದು ಫ್ರೀ ಗಿಫ್ಟ್ ಅಂತ ತಿಳ್ಕೊರಿ. ನಿಮ್ಮ ಸ್ಕಿನ್ನಿಗೆ ಹೇಳಿ ಮಾಡಿಸೋಂಥ ಸೂಪರ್ ಆಗಿರುವಂಥ ಒಂದು ಮ್ಯಾಜಿಕ್ ಟೋನರ್ ಅಂತ ಹೇಳ್ಬೋದು. ಫ್ರೀ ಆಫ್ ಕಾಸ್ಟ್ ಒಳಗೆ ನಾನು ನಿಮಗೆ ಮಾಡಿ ತೋರಿಸ್ಲಿಕ್ಕತ್ತೀನಿ. ಇಲ್ಲಿ ನೀವು ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲರಿ, ಅಷ್ಟೊಂದು ಸೂಪರ್ ಆಗಿರುತ್ತೆ ಈ ಒಂದು ಮನೆ ಮದ್ದು. ಸೊ ನಾ ಇಲ್ಲೊಂದು ಸೌತೆಕಾಯಿ ತೊಗೊಂಡೀನಿ. ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಸಿಗ್ತಾವಲ್ರಿ ಆ ಥರ ಸೌತೆಕಾಯಿ ಇಲ್ಲಿ ಸಿಗಂಗಿಲ್ಲ ರೀ. ಸೊ ಇದು ಬೇರೆ ಥರ, ಅಂದರೆ ನೀರಿನ ಅಂಶ ಜಾಸ್ತಿ ಇರುತ್ತೆ ರೀ, ಆ ಥರ ಸೌತೆಕಾಯಿ ರೀ ಇದು. ಸೊ ಅದನ್ನು ಇಲ್ಲಿ ತೊಗೊಂಡೇನಿ. ಮೇಲಿನ ಸಿಪ್ಪೆ ಎಲ್ಲ ಚೆನ್ನಾಗಿ ತಗೊಂಡ್ಬಿಡ್ರಿ. ನಿಮ್ಮ ಹತ್ರ ನಿಮ್ಮ ಲೋಕಲ್ ಮಾರ್ಕೆಟ್ ಒಳಗೆ ಯಾವ ಥರ ಸೌತೆಕಾಯಿ ಸಿಗ್ತಾವೆ ನೀವು ಅದನ್ನು ತೊಗೊ. ಎಲ್ಲ ಥರ ವೆರೈಟೀಸ್ ಸೌತೆಕಾಯಿನ ಇಲ್ಲಿ ಯೂಸ್ ಮಾಡ್ಬೋದು. ಸೌತೆಕಾಯಿ ಬಗ್ಗೆ ನಾ ಜಾಸ್ತಿ ಹೇಳೋದೇ ಬ್ಯಾಡ್ರಿ. ಈ ಒಂದು ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಸೂಪರಾಗಿದೆ ರೀ. ಖರೇನೆ ನಿಮ್ಮ ನಿಮಗೆ ಈ ಒಂದು ಮನೆ ಮದ್ದು ಸ್ಟಾರ್ಟ್, ಈ ಒಂದು ಫೇಸ್ ಟೋನರ್ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂತಂದ್ರೆ ನೀವು ನಿಮ್ಮ ಮುಖದಲ್ಲಿ ಆಗಿರುವಂಥ ಡಲ್ನೆಸ್, ಆಮೇಲೆ ಡಾರ್ಕ್ನೆಸ್, ಆಮೇಲೆ ಬರ್ನಿಂಗ್ ಸೆನ್ಸೇಷನ್, ಆಮೇಲೆ ಯಾವುದೇ ಒಂದು ಪಿಂಪಲ್ಸ್ ಇದ್ರೆ, ರಿಂಕಲ್ಸ್ ಇದ್ರೆ ಎಲ್ಲನೂ ತೆಗೆದುಹಾಕಿ ನಿಮ್ಮ ಸ್ಕಿನ್ನನ್ನು ಲೈಟನ್ ಬ್ರೈಟ್ನಿಂಗ್ ಗ್ಲೋಯಿಂಗ್ ಮಾಡುತ್ತೆ ರೀ. ಜಸ್ಟ್ ಒಂದು ಮೂರಿಂದ ನಾಲ್ಕು ದಿನ ಯೂಸ್ ಮಾಡಿರಿ, ನಿಮಗೆ ಇದರ ರಿಸಲ್ಟ್ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ವಿಸಿಬಲಾಗಿ ಕಾಣಿಸುತ್ತೆ. ಬಂದು ನೀವೇ ಕಮೆಂಟ್ಸ್ ಮಾಡ್ತೀರಿ. ವಾಪಸ್ ನಾ ಹೇಳೋದೇ ಇಲ್ಲ, ನೀವು ಕಮೆಂಟ್ಸ್ ಮಾಡಿರಿ ಅಂತಾಳೆ. ಯಾಕಂದ್ರೆ ಅಷ್ಟೊಂದು ಸೂಪರ್ ಆಗಿದೆ, ವಾಪಸ್ ಬಂದು ಮಾಡ್ತೀರಿ ನೀವು. ಸೊ ನಾ ಅದನ್ನೆಲ್ಲನೂ ಚೆಂದಾಗಿ ಮೇಲಿನ ಸಿಪ್ಪೆ ತೆಗೆದು, ಇಲ್ಲಿದು ಇಲ್ಲಿ ಸಿಗುವಂಥ ಸೌತೆಕಾಯಿ ಮೇಲೆ ಸಿಪ್ಪೆ ತೆಗಿಲೇಬೇಕ್ರಿ. ಸೊ ಹಂಗಾಗಿ ತೆಗ್ದೀನಿ. ನಮ್ಮ ಹತ್ರ ಆ ಕಡೆ ಕರ್ನಾಟಕ ಸೈಡ್ ಸಿಗುತ್ತಾವ, ಅದಕ್ಕೆ ಮೇಲಿನ ಸಿಪ್ಪೆ ತೆಗಿಯೋ ಅವಶ್ಯಕತೆ ಇರೋಂಗಿಲ್ಲ. ಸೊ ನೀವು ನಾರ್ಮಲಾಗಿ ಹಾಗೇನೆ ತೆರ್ಕೊಂಬಿಡ್ರಿ. ತೆರ್ಕೊಂಡು ಅದನ್ನು ಚೆನ್ನಾಗಿ ಸೋಸ್ಕೊಳ್ರಿ, ಅದು ರಸ ತಗೊಂಬಿಡ್ರಿ. ತಗೊಂಡು ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇನ್ಸ್ಟೆಂಟಾಗಿ ಸದ್ಯಕ್ಕೆ ಮನೆಯೊಳಗೆ ಸೌತೆಕಾಯಿ ಇಲ್ಲಪ್ಪ, ಕುಕುಂಬರ್ ಜ್ಯೂಸ್ ಅದ, ಕುಕುಂಬರ್ ಒಂದು ಜೆಲ್ ಅದ ಅಂದ್ರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಸಪ್ರೇಟ್ ಸಪ್ರೇಟಾಗಿ ನೀವು ಯೂಸ್ ಮಾಡ್ಬೋದು. ಇಲ್ಲಪ್ಪ ಅಂತಂದ್ರೆ ಕುಕುಂಬರ್ ಮತ್ತು ಆಲೋವೆರಾ ಮಿಕ್ಸ್ ಇರುವಂಥ ಜೆಲ್ಲು ಕೂಡ ನಿಮಗೆ ಸಿಗುತ್ತೆ. ಸೊ ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಷ್ಟೊಂದು ಫ್ರೆಶ್ನೆಸ್ ಫೀಲ್ ಅನಿಸುತ್ತೆ, ಇಷ್ಟೊಂದು ಗುಡ್ ವೈಬ್ಸ್ ಅನಿಸುತ್ತೆ. ಖರೇನ ಹೌ ಹಾರ್ತೀರಿ ನೀವು. ಇಷ್ಟು ದಿನ ನಿಮಗೆ ಈ ಒಂದು ಟೋನರ್ ಬಗ್ಗೆ ಗೊತ್ತೇ ಇರಲಿಲ್ಲಲ್ಲಪ್ಪ ಅಂತೀರಿ. ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸೋಂಥ ಸೂಪರ್ ಆಗಿರುವಂಥ ಒಂದು ಮನೆ ಮದ್ರಿ ಫೇಸ್ ಟೋನರ್ ಅಂತ ಹೇಳ್ಬೋದು. ಇದರ ನಾ ಇಲ್ಲಿ ಒಂದು ಚಮಚ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ಕೊಳಿಕತ್ತೀನಿ. ಆಲೋವೆರಾ ಜೆಲ್ ಈ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಇಷ್ಟೊಂದು ಪರ್ಫೆಕ್ಟ್ ಮ್ಯಾಚಿಂಗ್ ಅದ ರೀ. ಆಲ್ ಟೈಪ್ ಸ್ಕಿನ್ ಅವರು ಇದನ್ನು ಯೂಸ್ ಮಾಡ್ಬೋದು. ಮೇಲ್ ಫೀಮೇಲ್ ಸಣ್ಣ ಮಕ್ಕಳು ಸಹಿತ ಇದನ್ನು ಯೂಸ್ ಮಾಡ್ಬೋದು. ಅಷ್ಟೊಂದು ಸೂಪರ್ ಆಗಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕ್ಯಾಸ್ಟ್ರಾಲ್ ಕ್ಯಾಸ್ಟ್ರಾಲ್ ಬಗ್ಗೆ ಹೇಳ್ಬೇಕಂತಂದ್ರೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದ ರೀ. ಬರೀ ನಮ್ಮ ಹೇರ್ಗೆ ಅಷ್ಟೇ ಅಲ್ಲದೇನೆ ನಮ್ಮ ಹೆಲ್ತ್ಗೂ ಕೂಡ ಇದ್ರ ಬೆನಿಫಿಟ್ಸ್ ಭಾಳ ಅದಾವ. ಬರುವಂಥ ವಿಡಿಯೋ ಒಳಗೆ ನಾ ತೊಗೊಂಡು ಬರ್ತೀನಿ. ಇವಾಗ ಸದ್ಯಕ್ಕೆ ನಾನಿಲ್ಲಿ ಕ್ಯಾಸ್ಟ್ರಾಲ್ ಆಯಿಲ್ ಎದಕ್ಕೆ ಯೂಸ್ ಆಗುತ್ತೆ ಸ್ಕಿನ್ಗೆ ಅಂತ ಹೇಳಿಕತ್ತೀನಿ. ಸೊ ನಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಹ್ಯಾವಿ ಪಿಗ್ಮೆಂಟೇಷನ್ ಅಂದ್ರೆ ಭಂಗ, ಆಮೇಲೆ ನಮ್ಮ ಸ್ಕಿನ್ನಲ್ಲಿರುವಂಥ ಡಾರ್ಕ್ನೆಸ್, ನಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಕಲೆಗಳನ್ನು ತೆಗೆದು ಹಾಕಿ ಲೈಟನ್ ಬ್ರೈಟನ್ ಮಾಡುತ್ತಾ ಈ ಒಂದು ಕ್ಯಾಸ್ಟ್ರ್ ಆಯಿಲ್ ರೀ. ಸೊ ಇದನ್ನು ಕೂಡ ನಾನು ಇಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ಸೊ ನಿಮಗೆ ಇದರಲ್ಲಿ ಯಾವುದೇ ಇಂಗ್ರೀಡಿಯೆಂಟ್ಸ್ ಆಗಿ ಬರೋದಿಲ್ಲ, ಸೊ ಅದನ್ನು ಸ್ಕಿಪ್ ಮಾಡಬಹುದಾ, ಪರವಾಗಿಲ್ಲ ರೀ, ನಡೀತದ. ನೀವು ಒಂದೇಳೆ ಆಲೋವೆರಾ ಜೆಲ್ ನಮಗೆ ಆಗಿ ಬರೋದಿಲ್ಲ ಅಂತ ಅನ್ನೋರು ಭಾಳ ಜನ ಹೇಳ್ತಿರ್ತೀರಿ, ಮೆಸೇಜ್ ಹಾಕ್ತಿರ್ತೀರಿ. ಅಂಥವ್ರು ನೀವು ಇಲ್ಲಿ ಫ್ಲ್ಯಾಕ್ಸೀಡ್ ಜೆಲ್ಲನ್ನೇ ಯೂಸ್ ಬೇಕಿದ್ದರೂ ಮಾಡಬಹುದು. ನಾನು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಒಟ್ಟು ನೀವು ಜಿಪುಣತನನ ಮಾಡಲಿಕ್ಕೆ ಹೋಗಬೇಡ್ರಿ ರೋಸ್ ವಾಟ್ರ್ ಹಾಕಲಿಕ್ಕೆ. ಸೊ ಒಂದು ನಾ ಏನೋ ಇಲ್ಲಾಂದ್ರೂ ಒಂದು ಐದರಿಂದ ಆರು ಸ್ಪೂನ್ ರೋಸ್ ವಾಟರ್ನ ಹಾಕ್ಕೊಂಡೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನು ಯಾವ ಥರ ಸ್ಟೋರ್ ಮಾಡಬೇಕು, ಯಾವ ಥರ ಇದನ್ನು ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನನ್ನ ಚಾನಲ್ನಲ್ಲಿ ಇದೇ ಥರ ನಿಮಗೆ ರೂಪಾಯಿ ಖರ್ಚಿಲ್ದಂಗೆ ಭಾಳ ವೆರೈಟೀಸ್ ವಿಡಿಯೋಸ್ ಸಿಗ್ತಾವೆ. ಸ್ಕಿನ್ಗಾಗಲಿ ಆಮೇಲೆ ಹೇರ್ಸ್ಗಾಗಲಿ ಯಾವುದೇ ಎಕ್ಸಸೈಸ್ ಮಾಡಲಾರ್ದೇ ನಿಮ್ಮ ವೇಟ್ನ ಕಡಿಮೆ ಮಾಡ್ಕೋಬೋದು, ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡ್ಕೋಬೋದು, ನಿಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಬೋದು. ಎಲ್ಲ ಥರದ ವಿಡಿಯೋಸ್ ನನ್ನ ಚಾನಲ್ನಲ್ಲಿ ಇದ್ದಾವೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಫಟಾಫಟ್ ಅಂತ ಮಾಡ್ಕೊಂಬಿಡ್ರಿ. ಆಮೇಲೆ ಈ ಒಂದು ಜ್ಯೂಸ್ನ ಈ ಒಂದು ಟೋನರ್ ಮಾಡಲಿಕ್ಕೆ ಭಾಳ ಜಿಪುಣತನ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಿಮಗೆ ಜಿಪುಣತನ ಮಾಡೋ ಅವಶ್ಯಕತೆನೇ ಇಲ್ಲರಿ. ನಿಮಗೆ ಮನೆ ಒಳಗೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ ರೀ. ಸೊ ಎಲ್ಲ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಇಷ್ಟೊಂದು ನ್ಯಾಚುರಲ್ ಆಗಿದಾವೆ. ಸೊ ಇಷ್ಟೊಂದು ಸೂಪರ್ ಆಗಿದೆ, ಇಷ್ಟೊಂದು ಮ್ಯಾಜಿಕ್ ಅಂತ ಹೇಳ್ಬೋದು ನಿಮ್ಮ ಫೇಸ್ಗೆ. ಅದು ಈ ಬೇಸಿಗೆಗಾಲದೊಳಗೆ ಈ ಒಂದು ಫೇಸ್ ಟೋನರ್ ನೀವು ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂದ್ರೆ ನೀವು ಯಾವ ಕ್ರೀಮ್ ಆಗಲಿ, ಪೌಡರ್ ಆಗಲಿ, ಯಾವುದೇ ಒಂದು ಸನ್ಸ್ಕ್ರೀನ್ ಆಗಲಿ ಯಾವುದು ಹಚ್ಚೋ ಅವಶ್ಯಕತೆನೇ ಇಲ್ಲರಿ. ಸೊ ಇದನ್ನು ನೋಡ್ರಿ, ಇಲ್ಲೇ ನಾವು ಒಂದು ಫುಲ್ ಒಂದು ಬಾಟಲ್ ಖಾಲಿ ಮಾಡಿಬಿಟ್ಟಿನಿ ಆಲ್ರೆಡಿ. ಸೊ ಇಷ್ಟೊಂದು ಮಜಾ ಅದ ರೀ ಖರೇನ, ಫೀಲ್ ಗುಡ್ ವಾವ್, ಅದ್ರದ್ದು ವೈಬ್ಸ್ ಹೇಳಲಿಕ್ಕೆ ಬ್ಯಾಡ್ರಿ, ಇಷ್ಟೊಂದು ಸಖತ್ತಾಗಿರ್ತದೆ ಖರೇನ. ಇಷ್ಟೊಂದು ಸ್ಮೆಲ್ ಕೂಡ ಅಷ್ಟು ಘಮ್ ಅಂತ ಬರ್ಲಿಕ್ಕತ್ತದ. ಸೊ ನಾ ಇಲ್ಲಿ ಒಂದು ಸ್ಪ್ರೇ ಬಾಟಲ್ ತೊಗೊಂಡೀನಿ. ಸ್ಪ್ರೇ ಬಾಟಲ್ಗೆ ಇದನ್ನು ಪೋರ್ ಮಾಡ್ಲಿಕ್ಕತ್ತೀನಿ, ಅಂದರೆ ಇದ್ರೊಳಗೆ ಹಾಕ್ಲಿಕ್ಕತ್ತೀನಿ. ನೀವು ಯಾವ್ದ್ರೊಳಗೆ ಒಂದು ಸ್ಟೋರ್ ಮಾಡೋರಿದ್ರಿ, ಸೊ ಅದ್ರೊಳಗೆ ಯೂಸ್ ಮಾಡ್ಬೋದು. ಇದ್ರ ಬಗ್ಗೆ ಗೊತ್ತಾದ್ರೆ ನಿಮಗೆ ಒಂದು ಹನಿನೂ ವೇಸ್ಟ್ ಮಾಡೋಂಗಿಲ್ಲ. ಸೊ ನೀವು ನೋಡಿದ್ರೆ ಅಷ್ಟೇ ಅಲ್ರಿ, ಇದನ್ನು ಯೂಸ್ ಮಾಡಿದಾಗ ಗೊತ್ತಾಗಲ್ರಿ ಗೊತ್ತಾಗೋದಲ್ರಿ ಇದ್ರ ಬೆನಿಫಿಟ್ಸ್ ಏನಪ್ಪ ಅಂತಂದ್ರೆ. ಖುದ್ದು ನೀವೇ ಬಂದು ನಂಗೆ ಮೆಸೇಜ್ ಮಾಡ್ತೀರ, ಅಷ್ಟೊಂದು ಸೂಪರ್ ಆಗಿದೆ ರೀ ಖರೇನೆ. ನಾ ಒಂದು ಸ್ಪ್ರೇ ಬಾಟಲ್ ಒಳಗೆ ಇದನ್ನ ಹಾಕಿರ್ತೀನಿ, ನಮಗೂ ಒಂಥರ ಚಂದ ಅನ್ಸುತ್ತೆ ಸ್ಪ್ರೇ ಒಳಗಾದ್ರೆ. ಸ್ಪ್ರೇ ಬಾಟಲ್ ಆದ್ರೆ ನೀವು ಕೂಡ ತೊಗೊಳ್ರಿ, ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತು ರೂಪಾಯಿ ಸ್ಪ್ರೇ ಬಾಟಲ್ ಸಿಗುತ್ತೆ. ಇನ್ನು ತಂದು ಮನೆಯೊಳಗೆ ಇಟ್ಕೊಂಬಿಟ್ರೆ ಅಂದ್ರೆ ನಿಮಗೆ ಎಲ್ಲನೂ ಅದ್ರೊಳಗೆ ಯೂಸ್ ಮಾಡ್ಬೋದು, ಪ ಆಲ್ ಪರ್ಪಸ್ ಯೂಸ್ ಮಾಡ್ಬೋದು. ಸೊ ನೈಟ್ ನಾ ಇಲ್ಲಿ ಮಾಡಿ ತೋರಿಸ್ಲಿಕ್ಕೆ. ಸೊ ಹಬ್ಬ ಇರೋದ್ರಿಂದ ಸೊ ನನಗೂ ಸ್ವಲ್ಪ ಬೇಸರ ಆಗಿತ್ತು ರೀ. ಸೊ ಹಾಗೆ ನಾನು ಕೈಯೊಳಗೆ ಮೊಬೈಲ್ ಹಿಡ್ಕೊಂಡು ಮಾಡಿ ತೋರಿಸ್ಲಿಕತ್ತೀನಿ. ಸೊ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ. ಸೊ ನಾ ಇಲ್ಲಿ ಮುಖಕ್ಕೆ ಏನು ಹಚ್ಕೊಂಡಿಲ್ಲ ರೀ. ನಾ ಹಬ್ಬ ಇದ್ದರೂ ಸಹಿತ ನಾ ಏನು ಹಚ್ಕೊಳಕ್ಕೆ ಹೋಗೋದಿಲ್ಲ ಮುಖಕ್ಕೆ. ನಂದು ಏನು ನ್ಯಾಚುರಲ್ ಬ್ಯೂಟಿ ಅಂತ ಹೇಳ್ತಾರಲ್ಲ ಆ ಥರ. ಸೊ ನಾ ಇಲ್ಲಿ ಮುಖನ ಸ್ವಚ್ಛಗೆ ಅಂದ್ರೆ ಫೇಸ್ ವಾಶಿಂದ ವಾಶ್ ಮಾಡ್ಕೊಂಬಂದಿನಿ. ಸೊ ಈ ಥರ ಸ್ಪ್ರೇ ಮಾಡ್ಕೊಳ್ರಿ ನಿಮ್ಮ ಸ್ಕಿನ್ನ. ಕರೆಂದ್ರೆ ಈ ಈ ಒಂದು ಟೋನರ್ನ ನೀವು ಫ್ರಿಜ್ಜಲ್ಲಿ ಇಟ್ರಪ್ಪ ಅಂತಂದ್ರೆ ಅದು ತಣ್ಣಗೆ ಇರುವಂಥ ಟೋನರ್ ನೀವು ಯೂಸ್ ಮಾಡಿದ್ರಂದ್ರೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಓಪನ್ ಪೋರ್ಸಸ್ ಎಲ್ಲ ಮಿನಿಮೈಸ್ ಆಗ್ತಾವೆ, ಅಂದ್ರೆ ಶ್ರಿಂಕ್ ಆಗ್ತಾವೆ, ಸೊ ಫುಲ್ ಮುಚ್ಚಿ ಬಿಡ್ತಾವೆ. ರಂಧ್ರಗಳು ಏನಿರ್ತಾವಲ್ಲ ತೂತುಗಳು ನಮ್ಮ ಒಂದು ಫೇಸ್ ಒಳಗೆ ಅವೆಲ್ಲ ಮುಚ್ಕೊತ ಬರ್ತಾವೆ. ನೀವು ಇದನ್ನ ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ಆಮೇಲೆ ನಿಮ್ಮ ಸ್ಕಿನ್ನ ಲೈಟನ್ ಬ್ರೈಟನ್ ಆಗುತ್ತೆ. ನಾ ಹೇಳ್ದೆ ನಿಮಗೆ ಕ್ಯಾಸ್ಟ್ರೋಲ್ ಆಯಿಲ್ ಹಾಕಿದ್ದಕ್ಕೆ ನಾವು ಇದ್ರೊಳಗೆ ಬಂಗ್ ಇರುತ್ತಲ್ರಿ, ಹ್ಯಾವಿ ಪಿಗ್ಮೆಂಟೇಷನ್ ಅದೆಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಡಾರ್ಕ್ ಸರ್ಕಲ್ಸ್, ಆಮೇಲೆ ನಿಮ್ಮ ಸ್ಕಿನ್ ಹೆಂಗಾಗಿ ಕಾಣಿಸುತ್ತೆ, ನಿಮ್ಮ ಸ್ಕಿನ್ ಹೊಳಿತಾ ಇರುತ್ತೆ ಯಾವಾಗ ನೋಡಿದ್ರು. ಸೊ ನೀವು ಇದನ್ನು ಜಸ್ಟ್ ಒಂದು ಮೂರಿಂದ ನಾಲ್ಕು ದಿನ ಯೂಸ್ ಮಾಡಿರಿ, ಇದ್ರದ್ದೊಂದು ಇಷ್ಟೊಂದು ಬೆನಿಫಿಟ್ಸ್ ಅದ. ಸೊ ಇದನ್ನು ಯೂಸ್ ಮಾಡಿದಾಗ ನಿಮಗೂ ಗೊತ್ತಾಗೋದು ಇದ್ರ ಬಗ್ಗೆ ಏನಪ್ಪ ಅಂತಂತಂದರೆ, ಇದ್ರೊಳಗೆ ಯಾವುದೇ ಒಂದು ನಾವು ಕೆಮಿಕಲ್ ಯೂಸ್ ಮಾಡಿಲ್ಲ ರೀ, ಎಲ್ಲ ನ್ಯಾಚುರಲ್ ಅದ. ನೀವು ಸಣ್ಣ ಮಕ್ಳಿಗೆ ಯೂಸ್ ಬೇಕಿದ್ರೆ ಹಾಕ್ಬೋದು. ಆಮೇಲೆ ಇದ್ರೊಳಗೆ ಯಾವುದು ಯು ಬೇಡ ಅದನ್ನು ಸ್ಕಿಪ್ ಮಾಡಿರಿ, ಬಟ್ ಹಾಕಿದ್ರೆ ಮಾತ್ರ ಸೂಪರಾಗಿರುತ್ತೆ. ಅದು ಅಲ್ಲದೆ ಇದನ್ನು ಸ್ಟೋ ಏನಪ್ಪ ಅಂದ್ರೆ ಫ್ರಿಜ್ ಒಳಗೆ ತಣ್ಣಗೆ ಮಾಡಿ ನೀವು ಹಚ್ಕೊಂಡ್ರಪ್ಪ ಅಂತ ನಾ ಹೇಳಿದೆ ರೀ. ತಣ್ಣಗೆ ಇರುವಂಥ ಒಂದು ಬೆನಿಫಿಟ್ಸ್ ಏನಪ್ಪ ಅಂತಂತಂದ್ರೆ ನಮ್ಮ ಸ್ಕಿನ್ ಒಳಗಿರುವಂಥ ತೂತುಗಳು ಮಿನಿಮೈಸ್ ಆಗ್ತಾವೆ ರೀ. ಆಮೇಲೆ ಸ್ಕಿನ್ನ ಲೈಟನ್ ಬ್ರೈಟನ್ ಆಗುತ್ತೆ, ನಮ್ಮ ಸ್ಕಿನ್ ಹೆಂಗಾಗಿ ಕಾಣಿಸುತ್ತೆ. ಇವಾಗ ನೋಡಿರಿ, ಇವಾಗ ಟ್ರೆಂಡ್ ಒಳಗೆ ಅದ ರೀ ಹಾಲಿವುಡ್ ಬಾಲಿವುಡ್ ಹೀರೋಯಿನ್ಸ್ ಎಲ್ಲ, ಹೀರೋಗಳು ಆಮೇಲೆ ಹೀರೋಯಿನ್ಸ್ ಎಲ್ಲರೂ ಒಂದು ಬರಪೊಳಗೆ ತಮ್ಮ ಮುಖಾನೇ ಎದ್ದಿ ಎದ್ದಿ ತೋರಿಸ್ಲಿಕತ್ತಾರೆ. ಇದೊಂದು ಭಾಳ ಟ್ರೆಂಡ್ ಒಳಗೆ ಅದ ರೀ. ಯಾಕೆ ಅವ್ರು ಹಂಗೆ ಮಾಡ್ಲಿಕತ್ತಾರ ಅಂದ್ರೆ ನಮ್ಮ ಸ್ಕಿನ್ ಹೆಂಗಿರುತ್ತೆ ರೀ ಯಾವಾಗಲಿದ್ರು, ಆಮೇಲೆ ಸ್ಕಿನ್ನಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ದರೂ ದೂರ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಫೇಸ್ ಟೋನರ್ನು ಸಹಿತ ನಾವು ತಣ್ಣಗೆ ಅಂದ್ರೆ ಫ್ರಿಜ್ ಒಳಗಿಟ್ಟು ನೀವು ಸ್ಟೋರ್ ಮಾಡಿ ಅದನ್ನು ತಣ್ಣಗೆ ಇರೋದನ್ನು ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ ಯಾವಾಗಲೂ ಹೊಳಿತಾ ಇರುತ್ತೆ ರೀ. ಯಾವುದೇ ಒಂದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ ನೀವು ಹಚ್ಕೊಳ್ಳೋ ಅವಶ್ಯಕತೆನೇ ಇಲ್ಲರಿ ಇಲ್ಲೇ. ಅಷ್ಟೊಂದು ಸೂಪರಾಗಿರುತ್ತೆ. ಮತ್ತೆ ಮತ್ತೆ ನಿಮ್ಗೆ ಹೇಳಲಿಕ್ಕೆ ಆಮೇಲೆ ನಿಮಗೆ ಈ ಒಂದು ಮನೆ ಮದ್ದನ್ನು ಫೇಸ್ ಟೋನರ್ನ ಶೇರ್ ಮಾಡಲಿಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ ಖರೇನ ರೀ. ನಾವೊಂದು ಫುಲ್ ಒಂದು ಬಾಟಲ್ ಖಾಲಿ ಮಾಡೀನಿ, ಇಷ್ಟೊಂದು ರಿಸಲ್ಟ್ ಅಮೇಝಿಂಗ್ ಅದ ಈ ಬೇಸಿಗೆಗಾಲಕ್ಕೆ. ವಾವ್, ಠಂಡ ಠಂಡ ಕೂಲ್ ಕೂಲ್. ಸೊ ಈ ಥರ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆಲ್ಲರಿಗೆ ನಮಸ್ಕಾರ, ಜೈ ಹಿಂದ್.